Hello guys, ನಾನು ಇವಾಗ ಮಂಗಳೂರು ಬನ್ಸ್ ಮಾಡ್ತಾ ಇದ್ದೀನಿ ನಮ್ಮ ಅಮ್ಮನ ಜೊತೆ ಸೇರಿಕೊಂಡು. ಸೊ ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಯಾರ್ಯಾರಿಗೆ ಮಂಗಳೂರು ಬನ್ಸ್ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ, ಯಾವಾಗ ತಿನ್ನಬೇಕು ಅನಿಸುತ್ತೆ, ನಮ್ಮ ವಿಡಿಯೋ ನೋಡಿಕೊಂಡು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡಿ. ಈಗ ಬನ್ಸ್ ಮಾಡೋಕ್ಕೆ ಬೇಕಾಗುವ ಸಾಮಗ್ರಿಗಳು ಅಂತಲೇ ಹೇಳ್ಬೋದು. ನೋಡಿ, ತುಂಬ ಹಣ್ಣಾಗಿರುವಂಥ ಬಾಳೆಹಣ್ಣು ತಗೊಬೇಕು. ಜೊತೆಗೆ ಇದು ಸಕ್ಕರೆ, ಉಪ್ಪು, ಇದು ಸ್ವಲ್ಪ ಸೋಡಾ, ಮತ್ತು ಮೈದಾ ಹಿಟ್ಟು, ಗಣೇಶ ಮೈದಾ ಹಿಟ್ಟು ತಗೊಂಡಿದ್ದೀನಿ. ಆಮೇಲೆ ಇದರಲ್ಲಿ ಜೀರಿಗೆ ಇದೆ, ಕಲ್ಸಕ್ಕೆ ಬಾಣಲಿ, ಆಮೇಲೆ ಜೊತೆಗೆ ಮೊಸರು. ಮೊಸರು ಮೊಸರು ಇಲ್ಲಮ್ಮ. ಆಮೇಲೆ ಇದು ಮೊಸರು. ಫಸ್ಟು ನಾನು ಎಲ್ಲ ಬಾಳೆಹಣ್ಣನ್ನ ಈ ಥರ ಬಿಡಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ಹಣ್ಣಾಗಿರ್ಬೇಕು, ಅವಾಗ ಬನ್ಸು ತುಂಬ ಸಾಫ್ಟಾಗಿ ಮತ್ತೆ ಟೇಸ್ಟಾಗಿ ಇರುತ್ತೆ. ನೋಡಿ, ಈ ಥರ ಬಿಡಿಸಿ ಬಿಡಿಸಿ ಬಾಣ್ಲಿಗೆ ಹಾಕೋತಾ ಇದ್ದೀನಿ ನಾನು. ಸೊ ನಾನು ಬಾಳೆಹಣ್ಣೆಲ್ಲ ಬಿಡಿಸ್ಕೊಂಡಾಯ್ತು. ಇವಾಗ ನೆಕ್ಸ್ಟ್ ಅದಕ್ಕೆ ಏನೇನು ಆ್ಯಡ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಫಸ್ಟು ನಾಲ್ಕೈದು ಸ್ಪೂನ್ ಸಕ್ಕರೆ ಹಾಕ್ಕೊಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ನೋಡ್ಕೊಂಡು ಕ್ವಾಂಟಿಟಿ ಹಾಕ್ಕೊಳ್ಳಿ. ಜೊತೆಗೆ ಸ್ವಲ್ಪ ಉಪ್ಪು ಹಾಕಬೇಕು, ಅದು ನಿಮ್ಮ ರುಚಿಗೆ ತಕ್ಕಷ್ಟು. ನಾನು ಇಷ್ಟು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಸೋಡಾ ಹಾಕ್ಕೊಬೇಕು, ಸ್ವಲ್ಪ, ಇಷ್ಟೇ ಸಾಕು. ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಹಾಕ್ಕೊಬೇಕು, ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ಳಿ, ಒಂದು ಒಂದೂವರೆ ಸ್ಪೂನ್ ಹಾಕ್ಕೊಳ್ಳಿ.
ಹಾಕದೆ ಜೀರಿಗೆ.
ನೆಕ್ಸ್ಟು ಮೊಸರು ಹಾಕ್ಕೊಬೇಕು.
ನೋಡಿ, ಇವಾಗ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ನೋಡಿ, ಕೈಯಲ್ಲೇ ಕಲ್ಸ್ಕೊತಾ ಇದ್ದೀನಿ ನಾನು. ಈ ಬಾಳೆಹಣ್ಣು ಇದೆಲ್ಲ ಗಟ್ಟಿ ಗಟ್ಟಿ ಇರೋ ಅಂಥದ್ದೆಲ್ಲ ಮೆತ್ತಗಾಗಬೇಕು. ಇದರಲ್ಲೇ ಸಕ್ಕರೆ ಇದು ಎಲ್ಲ ನೀರು ಬಿಟ್ಕೊಳ್ಳುತ್ತೆ, ನೀರು ಹಾಕ್ಕೊಬಾರ್ದು. ನೋಡಿ, ಎಲ್ಲೂ ಗಂಟಿರೋ ಇಲ್ಲದೆ ಇರೋ ಥರ, ಅಂದರೆ ಆ ಬಾಳೆಹಣ್ಣು ಗಟ್ಟಿ ಪದಾರ್ಥ ಏನಿರುತ್ತೆ ಅದೆಲ್ಲ ಮೆತ್ತಗಾಗಬೇಕು. ಅಲ್ಲಿವರೆಗೂ ಆ ಹದದವರೆಗೂ ಕಲ್ಸ್ಕೊಬೇಕು ನೀವು. ಆಮೇಲೆ ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊಬೇಕು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆತ್ತಗಿರಬೇಕು ಹಿಟ್ಟು. ನೋಡಿ, ಇಷ್ಟು ಹದಕ್ಕೆ ಇದು ಮೆತ್ತಗಾಗಬೇಕು. ಸೊ ಇಲ್ಲಿವರೆಗೂ ನೀವು ಹಿಟ್ಟು ಹಾಕೊಂಡು ಕಲ್ಸ್ಕೊತಾನೆ ಇರಬೇಕು ಈ ಹದಕ್ಕೆ ಬರೋವರೆಗೂ. ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ, ಅಂದರೆ ಮೇಲೆ ಸೌರು ಇಡಕ್ಕಷ್ಟೇ. ನೋಡಿ, ತುಪ್ಪ, ನಂದಿನಿ ತುಪ್ಪ. ಸೊ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಸ್ವಲ್ಪ. ಸೊ ಇದೆಲ್ಲ ಹಾಕಿ ಸ್ವಲ್ಪ ಈ ಥರ ಮಾಡಿ. ಸೊ ಈ ಥರ ಎಲ್ಲ ಕಂಪ್ಲೀಟಾಗಿ ಕಲಿಸ್ಕೊಂಡಾದ್ಮೇಲೆ ಒಂದು ತುಪ್ಪ ಎಲ್ಲ ಸ್ವಲ್ಪ ಅಪ್ಲೈ ಮಾಡಿದ್ಮೇಲೆ ಒಂದು ತಟ್ಟೆ ತಗೊಂಡು ಈ ಥರ ಮುಚ್ಚಿಡಬೇಕು. ಮುಚ್ಚಿ ಒಂದು ಏಯ್ಟ್ ಅವರ್ಸು ಇಲ್ಲ ಸೆವೆನ್ ಅವರ್ಸ್ ಬಿಟ್ಟರೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಮುಂದೆ ತೋರಿಸ್ತೀನಿ, ನೋಡ್ತಾ ಇರಿ. ಇವತ್ತು ಸಂಡೇ, ನಾನು ಸ್ವಲ್ಪ ಲೇಟಾಗಿದ್ದೆ. ಸೊ ಇವಾಗ ನಮ್ಮಮ್ಮ ಎಲ್ಲದನ್ನು ಪ್ರಿಪೇರ್ ಮಾಡಿ ಆಲ್ರೆಡಿ ಇವಾಗ ಅದನ್ನು ಉದ್ದಿ ಎಣ್ಣೆಲಿ ಬಿಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದನ್ನು ನಾವು ಚಪಾತಿ ಥರ ತುಂಬ ತೆಳ್ಳಗೆ ಲಟ್ಟಿಸ್ಕೊಬಾರ್ದು, ಸ್ವಲ್ಪ ದಪ್ಪ ದಪ್ಪ ಇರಬೇಕು. ನಮ್ಮಮ್ಮ ಹೆಂಗೆ ಮಾಡ್ತಾ ಇದ್ದಾರೆ ನೋಡ್ಕೊಳ್ಳಿ. ಸ್ಟಾರ್ಟ್ ನೋಡಿ ಗಾಯ್ಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಒಂದೊಂದೇ ನಮ್ಮಮ್ಮ ಬನ್ಸ್ ಎಣ್ಣೆ ಒಳಗಡೆ ಬಿಡ್ತಾ ಇದ್ದಾರೆ. ನೋಡೋಣ ಹೆಂಗ್ ಬರುತ್ತೆ ಅಂತ.
ದೂರ ದೂರ ಇರ್ತ.
ಪರವಾಗಿಲ್ಲ, ಉಬ್ಕೊಂತ ಇದೆ, ಬನ್ಸ್ ತರಾನೇ ಬರ್ತಾ ಇದೆ.
ತರಕಾರಿ ಒಂಚೂರು.
ನೋಡಿ ಫ್ರೆಂಡ್ಸ್, ಬನ್ ರೆಡಿಯಾಗಿದೆ. ನಾನು ಕಡಲೆ ಬೀಜದ ಚಟ್ನಿ ಮಾಡ್ಕೊಂಡಿದ್ದೀನಿ ಅದ್ರ ಜೊತೆಗೆ. ಸೊ ಇವಾಗ ಅದನ್ನು ಟೇಸ್ಟ್ ಮಾಡೋಣ ಬನ್ನಿ. ನೋಡಿ ಎಷ್ಟು ಸಾಫ್ಟಾಗಿದೆ ಮತ್ತು ಲೇಯರ್ ಲೇಯರ್ ಆಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಜೊತೆಗೆ ಕಡಲೆಕಾಯಿ ಚಟ್ನಿ ತಿಂತಾ ಇದ್ದರೆ ಹೆಂಗಿರುತ್ತೆ ಹೇಳಿ. ತುಂಬ ಚೆನ್ನಾಗಿದೆ. ನೀವು ಮಾಡ್ಕೊಳ್ಳಿ, ಮನೇಲಿ ಮಾಡಿ ತಿಂದು ನೋಡಿ. ಇನ್ನು ಮುಂದೆ ಯಾವ ಥರ ವೀಡಿಯೋ ಮಾಡಬೇಕು ಅಂತ ಕಮೆಂಟಲ್ಲಿ ಸೆಕ್ಷನ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you.